ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತ ಗುರೂಜಿ ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯ, ವಾರದ ಭವಿಷ್ಯ, ಆಗಸ್ಟ್ ತಿಂಗಳ ಬರ್ತಕ್ಕಂತಹ ಈ ನಾಲ್ಕನೆಯ ವಾರದ ಭವಿಷ್ಯವನ್ನು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾಗಿರ್ತಕ್ಕಂತಹ ಮೇಷರಾಶಿ. ಈ ಮೇಷರಾಶಿಯವರಿಗೆ ಈ ಒಂದು ವಾರದ ಅನುಕೂಲತೆ, ಅನಾನುಕೂಲತೆ ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಇಲ್ಲಿ ಮೊದಲನೇದಾಗಿ ಮೇಷರಾಶಿಯವರಿಗೆ ಹೇಳೋದಾದರೆ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ ಈ ವಾರ. ನಿಮಗೆ ಜವಾಬ್ದಾರಿಗಳು, ರೆಸ್ಪಾನ್ಸಿಬಿಲಿಟಿ ಅಂತೀರಲ್ಲ, ಅದು ಜಾಸ್ತಿ ಆಗುತ್ತೆ. ಅದೇ ರೀತಿಯಾಗಿ ಮಾತಿನಲ್ಲಿ ಸ್ವಲ್ಪ ಹಿಡಿತ ಬೇಕಾಗುತ್ತೆ. ಮಾತಿನಲ್ಲಿ ಅತಿ ವೇಗದ ವರ್ತನೆ ಬೇಡ. ಇನ್ನು ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಇದು ಪೀಠಿಕೆ. ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಮೇಷರಾಶಿಯವರಿಗೆ ಒಂದು ರೀತಿಯಲ್ಲಿ ತುಂಬ ಜವಾಬ್ದಾರಿಗಳು ಬರುತ್ತೆ. ಪ್ರೊಫೆಷ್ನಲ್ ಆಗಿರ್ಬೋದು, ನಿಮ್ಮ ಕೌಟುಂಬಿಕವಾಗಿ ಆಗಿರ್ಬೋದು, ರಾಜಕೀಯವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಧಾರ್ಮಿಕವಾಗಿ ಆಗಿರ್ಬೋದು, ಎಲ್ಲ ಕಡೆಗಳಲ್ಲಿ ನಿಮಗೆ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಬರುವಂಥದ್ದಾಗತ್ತೆ. ಸೊ ಇಲ್ಲಿ ಎಲ್ಲ ಕಡೆಯಿಂದ ಒತ್ತಡದ ಒಂದು ಪ್ರಭಾವದಿಂದ ನಿಮ್ಮ ಜವಾಬ್ದಾರಿಗಳ ಕಡೆಯನ್ನು ನಿಭಾಯಿಸುವಂಥದ್ದು ಆಗುತ್ತೆ. ಅಂದರೆ ಇಲ್ಲಿ ನಿಮಗೆ ಒಂದು ಜವಾಬ್ದಾರಿ ಬಂದ ತಕ್ಷಣ ನಿಮ್ಮ ಒಂದು ಕ್ಲಾರಿಟಿ ಇರಬೇಕಲ್ಲ, ಈ ಒಂದು ಕೆಲಸ ನಾನು ಯಾವ ರೀತಿ ಮಾಡಬಲ್ಲೆ, ಅದೆಲ್ಲವನ್ನ ನೀವು ಒಂದು ಅಚ್ಚುಕಟ್ಟಾದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಮಾಡಲು ಇಷ್ಟಪಡ್ತೀರಾ, ಅದು ಸಂತೋಷದ ವಿಷಯ. ಅಂದರೆ ಒಂದು ಕೆಲಸ ಕೊಟ್ಟ ತಕ್ಷಣ ಅದಕ್ಕೊಂದು ಒಳ್ಳೆಯ ರೂಪ ಕೊಡುವಂಥದ್ದು ಇದೆಯಲ್ಲ, ಅದು ತುಂಬ ಉತ್ತಮವಾದ ಕೆಲಸ. ಇಲ್ಲಿ ನೀವು ಆ ಕೆಲಸವನ್ನು ಮಾಡ್ತೀರಾ, ನಿಮ್ಮ ಒಂದು ಜವಾಬ್ದಾರಿಗೆ ಬೆಲೆಯನ್ನು ಕೊಡ್ತೀರಾ, ಆ ವ್ಯಕ್ತಿ ನಿಮ್ಮನ್ನು ನಂಬಿ ಇನ್ನೊಂದಿಷ್ಟು ಕೆಲಸಗಳನ್ನು ಕೊಡುವಂತನಾಗ್ತಾನೆ ಅಂತಲೇ ಹೇಳ್ಬೋದು. ಈ ಜವಾಬ್ದಾರಿಯಿಂದ, ಅಂದರೆ ಈ ಒಂದು ಎಲ್ಲ ಜವಾಬ್ದಾರಿಗಳಿಂದ ನಿಮಗೆ ಸಮಾಜದಲ್ಲಿ ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿ ಹಾಗೂ ನೀವು ಕೆಲಸ ಮಾಡುವಂತಹ ಒಂದು ಸಂಘ ಸಂಸ್ಥೆಗಳಲ್ಲಿ, ಕಂಪನಿಗಳಲ್ಲಿ ಹಾಗೂ ನೀವು ವ್ಯಾಪಾರ ಏನಾದರೂ ಮಾಡುವಂಥವರಾಗಿದ್ದರೆ ಅವರಿಗೂ ಸಮಾಜದಲ್ಲಿ ಗುರುತಿಸುವಿಕೆ ಪ್ರಾರಂಭ ಆಗುತ್ತೆ. ಈ ಜವಾಬ್ದಾರಿಯಿಂದ ನಿಮಗೆ ಒಂದಿಷ್ಟು ಪ್ರಶಂಸೆ, ಗೌರವ, ಮಾನ್ಯತೆಗಳು ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಈ ಜವಾಬ್ದಾರಿಯಿಂದ ನೀವು ಕಲಿಯೋದು ತುಂಬ ಆಸಕ್ತಿದಾಯಕ ಕೆಲವು ವಿಷಯಗಳನ್ನು ಕಲಿತೀರಾ ಮತ್ತು ಅದನ್ನು ಇಷ್ಟು ದಿನ ನಾನು ಎಲ್ಲಿ ಯಾಕೆ ಮರೆತಿದ್ದೆ ಎಂಬುದನ್ನು ನಿಮಗೆ ಈಗ ಗೊತ್ತಾಗ್ತಾ ಇರುತ್ತೆ ಅಂತಲೂ ಹೇಳ್ಬೋದು. ಅಂದರೆ ಆ ಜವಾಬ್ದಾರಿಯಿಂದ ಕೆಲವೊಂದಿಷ್ಟು ವಿಷಯಗಳ ಕಲಿಯೋದ್ರ ಜೊತೆಗೆ ನೀವು ಅದನ್ನು ತಿದ್ದಿಕೊಂಡು ಮುಂದೆ ಹೋಗುವುದು ಈ ವಾರದ ವಿಶೇಷತೆ ಅಂತಲೇ ಹೇಳ್ಬೋದು. ಅಷ್ಟು ಈ ವಾರ ಕೆಲಸದಲ್ಲಿ ಬ್ಯುಸಿ ಆಗೋಗ್ಬಿಡ್ತೀರಾ. ಈಗ ಹೇಗೆ ನ್ಯೂಸ್ 24/7 ಲೈವ್ ಅಪ್ಡೇಟ್ಸ್ ಅಂತ ಕೊಡ್ತಾ ಇರ್ತಾರೆ, ಹಾಗೆ ನಿಮಗೆ ಈ ಒಂದು ವಾರ ತುಂಬ ಕೆಲಸಗಳಿರೋದ್ರಿಂದ ನಿಮಗೆ ಸರಿಯಾದ ಪ್ರಮಾಣದಲ್ಲಿ ಊಟ, ಸರಿಯಾದ ಪ್ರಮಾಣದಲ್ಲಿ ನಿದ್ದೆ, ಸರಿಯಾದ ಪ್ರಮಾಣದಲ್ಲಿ ವಿಶ್ರಾಂತಿ ಲಭಿಸುವುದು ಸ್ವಲ್ಪ ಕಷ್ಟವಾಗುತ್ತೆ. ಆ ಜವಾಬ್ದಾರಿಗಳಿಂದ ನಿಮಗೆ ಒಂದಿಷ್ಟು ಎಚ್ಚರಿಕೆ ಗಂಟೆ ರೀತಿಯಲ್ಲಿ ಅದು ಹಿಂದೆ ಬಡಿತಾ ಇರುತ್ತೆ. ಏನಾದರೂ ಮಲಗಿಕೊಂಡ್ರೆ ಅಥವಾ ಏನಾದರೂ ಪೋಸ್ಟ್ಪೋನ್ ಮಾಡುವಂತಹದ್ದು ಏನಾದರೂ ಇದ್ದರೆ ಈ ಎಲ್ಲವನ್ನು ಆ ಜವಾಬ್ದಾರಿ ನಿಭಾಯಿಸುತ್ತೆ ಈ ವಾರ ಅಂತಲೇ ಹೇಳ್ಬೋದು. ಒಂದು ರೀತಿಯಲ್ಲಿ ಈ ಒಂದು ಜವಾಬ್ದಾರಿ ನಿಮ್ಮನ್ನು ಎತ್ತರ ಹಂತಕ್ಕೆ ತೆಗೆದುಕೊಂಡು ಹೋಗುವಂಥದ್ದು ಈ ಒಂದು ವಾರ ಆಗುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಇಲ್ಲಿ ನಿಮಗೆ ಈ ವಾರ ಮೇಷರಾಶಿಯವರಿಗೂ ಆರ್ಥಿಕವಾಗಿ ಒಂದಿಷ್ಟು ಲಾಭಾಂಶವನ್ನು ನೀವು ಪಡೆಯುವಂಥರಾಗ್ತೀರಾ. ನಿಮ್ಮ ಕೆಲಸ ಜವಾಬ್ದಾರಿಗಳ ಜೊತೆಗೆ ಈ ಆರ್ಥಿಕದ ಒಂದಿಷ್ಟು ಸಹಾಯ ಲಭಿಸುವಂಥದ್ದಾಗುತ್ತೆ ಈ ವಾರ ನಿಮಗೆ ಅಂತಲೇ ಹೇಳ್ಬೋದು. ಇನ್ನು ಶನಿ ಮಹಾರಾಜ 7.5 ಶನಿ ಸ್ವಲ್ಪ ನಿಮಗೆ ಅನಾನುಕೂಲ ಆರೋಗ್ಯದಲ್ಲಿ ಉಂಟು ಮಾಡ್ತಾನೆ ಹಾಗೂ ಕೆಲವೊಂದಿಷ್ಟು ವಿಷಯಗಳಿಗೆ ಗೊಂದಲದಲ್ಲಿ ಇರುವಂತೆ ಮಾಡ್ತಾನೆ ಈ ವಾರ. ಒಂದಿಷ್ಟು ಕೌಟುಂಬಿಕ ವಿಷಯಗಳಾಗಿರ್ಬೋದು ಹಾಗೂ ನಿಮ್ಮದೇ ಆದಂಥ ಕೆಲವು ವೈಯಕ್ತಿಕ ವಿಷಯಗಳಾಗಿರ್ಬೋದು, ಅಲ್ಲಿ ಸ್ವಲ್ಪ ಗೊಂದಲ ಇರುತ್ತೆ. ಅಂದರೆ ಸ್ಪಷ್ಟತೆ ಸಿಗೋದಿಲ್ಲ ಆ ಒಂದು ಕೆಲಸಕ್ಕಾಗಿರ್ಬೋದು, ಆ ಒಂದು ಕಾರ್ಯಕ್ಕಾಗಿರ್ಬೋದು ಅಥವಾ ಆ ಒಂದು ವಿಚಾರಕ್ಕಾಗಿರ್ಬೋದು ಒಂದು ಸ್ಪಷ್ಟತೆ ಬರೋದಿಲ್ಲ. ಎಲ್ಲೋ ಗೊಂದಲ, ನಾನು ಡಿಸಿಷನ್ ತಗೊಳ್ಳೋ ಬೇಡೋ ಅಥವಾ ನಾನು ಹೋಗ್ಲೋ ಬೇಡೋ ಅಥವಾ ನಾನು ಮಾಡಲೋ ಬೇಡೋ, ಈ ರೀತಿ ಒಂದಿಷ್ಟು ಕ್ವಶನ್ ಮಾರ್ಕ್ಗಳ ರೀತಿಯಲ್ಲಿ ಶನಿ ಮಹಾರಾಜ ನಿಮ್ಮನ್ನು ತಟಸ್ಥವಾಗಿರುವಂತೆ ಮಾಡಿಬಿಡ್ತಾನೆ. ಸೊ ಇಲ್ಲಿ ನಿಮಗೆ ಸ್ಪಷ್ಟತೆ ಸಿಗೋದಿಲ್ಲ, ಅಸ್ಪಷ್ಟತೆ ಅಂತ ಕೂಡಿಬಿಟ್ಟಿರುತ್ತೆ. ಏನು ಮಾಡಬೇಕು ನಾನು ಮುಂದೆ ಅಂತ ನಿಮಗೆ ಸ್ವಲ್ಪ ಮಾನಸಿಕವಾಗಿ ವಿಚಾರಧಾರೆಗೆ ಬಿಟ್ಬಿಡ್ತಾನೆ. ಸೊ ಇಲ್ಲಿ ವಾರದ ಕೊನೆಯ ಭಾಗದಲ್ಲಿ ಸ್ವಲ್ಪ ಶನಿ ನಿಮಗೆ ಮೈಂಡನ್ನು ಡಿಸ್ಟರ್ಬ್ ಮಾಡ್ತಾನೆ. ಒಂದು ಟ್ರ್ಯಾಕಲ್ಲಿ ಹೋಗ್ತಾ ಇರ್ತೀರ, ಜವಾಬ್ದಾರಿಯಲ್ಲಿ ಇದನ್ನೆಲ್ಲ ಹೋದ್ರೆ ಆಮೇಲೆ ನೋಡೋಣ ಬಿಡೋ ಅಂತ ಬಿಟ್ಟಿರ್ತೀರ. ಬಟ್ ವಾರದ ಕೊನೆಯ ಭಾಗದಲ್ಲಿ ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರ ಈ ಮೂರನೇ ಏನು ಮಾಡ್ಬಿಡ್ತಾನೆ, ಸ್ವಲ್ಪ ಮೈಂಡನ್ನು ನಿಮಗೆ ಡಿಸ್ಟರ್ಬ್ ಮಾಡುವಂಥವನಾಗ್ತಾನೆ. ಸೊ ಈ ಒಂದು ವಿಷಯಕ್ಕೆ ಸ್ವಲ್ಪ ನಾವು ಹೇಳೋದಿಷ್ಟೇ, ಈ ಒಂದು ಮನಸ್ಸು ಒಂದು ರೀತಿ ಏನಾದರೂ ಬೇಜಾರು ಹಾಗೆ ಹಿಂಗಂದರೆ ಸ್ವಲ್ಪ ದೇವರ ಧ್ಯಾನ ಮಾಡಿ ಹಾಗೂ ನಿಮ್ಮ ದೇವಾನುದೇವತೆಗಳ ಪೂಜೆ ಪುನಸ್ಕಾರಗಳನ್ನು ಮಾತ್ರ ತಪ್ಪಿಸಬೇಡಿ ಈ ಸಮಯದಲ್ಲಿ ಅಂತ ಹೇಳ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ಶನಿ ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆಗೆ ಗಮನ ಕೊಡುವಂತೆಯೂ ಮಾಡ್ತಾನೆ. ಅಂದರೆ ಈ ಒಂದಿಷ್ಟು ಕಣ್ಣುರಿ ಆಗಿರ್ಬೋದು, ಹಲ್ಲಿನ ನೋವಾಗಿರ್ಬೋದು, ಅಥವಾ ಈ ಕತ್ತು ಹಿಡ್ಕೊಳ್ಳುವಂಥದ್ದಾಗಿರ್ಬೋದು, ಹಾಗೂ ನಿಮ್ಮದು ದೇಹ ಮೊದಲೇ ಬಿಸಿ, ಆ ಬಿಸಿ ದೇಹ ಇನ್ನೂ ಒಂದಿಷ್ಟು ಬಿಸಿ ಆಗುವಂತಹ ವಿಚಾರಗಳು ಬಂದಿರೋದ್ರಿಂದ ದೇಹ ಕೂಡ ಬಿಸಿ ಆಗುತ್ತೆ. ಇದರಿಂದ ದೇಹದಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ಕಂಡುಬರುತ್ತೆ ಅಂತಲೇ ಹೇಳ್ಬೋದು. ಆ ಬದಲಾವಣೆಯ ಪರಿಣಾಮವಾಗಿ ಒಂದಿಷ್ಟು ನೋವುಗಳು ಬರುತ್ತೆ. ಹೊಟ್ಟೆ ನೋವು, ಕತ್ತು ನೋವು, ಮಂಡಿ ನೋವು, ಕೈ ನೋವು, ಈ ರೀತಿಯ ಒಂದಿಷ್ಟು ನೋವುಗಳು ನಿಮಗೆ ಈ ವಾರ ಸಿಗುವಂಥದ್ದಾಗುತ್ತೆ ವಾರದ ಕೊನೆಯ ಭಾಗದಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ವಿಷಯದಲ್ಲಿ ನೀವು ಮುಂಜಾಗೃತ ಕ್ರಮ ವಹಿಸಲೇಬೇಕು. ಯಾಕಂದರೆ ಸಾಡೆ ಸಾತ್ ಶನಿಯಲ್ಲಿ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ನೀವು ಅತಿಯಾಗಿ ಕೊಡಬೇಕಾಗುತ್ತೆ. ಅದು ಎಂಥದೇ ಸಣ್ಣದ ವಿಷಯ ಇದ್ರೂ ಅದಕ್ಕೆ ಮುತುವರ್ಜಿ ವಹಿಸ್ಕೊಂಡು ಮುಂದೆ ಹೋಗೋದು ತುಂಬ ಉತ್ತಮ. ಇನ್ನು ಈ ವಾರ ಒಟ್ಟಿನಲ್ಲಿ ಓವರಾಲ್ ನಿಮಗೆ ಹೇಳೋದಾದರೆ ಒಂದು 60% ತುಂಬ ಚೆನ್ನಾಗಿದೆ, ಒಂದು 40% ಸ್ವಲ್ಪ ವಿಚಾರಗಳಿಗೆ, ಆರೋಗ್ಯಗಳಿಗೆ ಹಾಗೂ ನಿಮ್ಮ ವೈಯಕ್ತಿಕ ವಿಷಯಗಳಿಗೆ ಆಸಕ್ತಿದಾಯಕವಾಗಿ ವಿಚಾರ ಮಾಡಲೇಬೇಕಾಗುತ್ತೆ. ಅದು ಶನಿಯ ಪ್ರಭಾವದಿಂದ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ವಾರ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಬಿಡದೆ ಪಠಣೆ ಮಾಡಿ ಹಾಗೂ ಶ್ರಾವಣ ಮಾಸದ ಕೊನೆಯ ಸೋಮವಾರ ಈ ಒಂದು ವಾರ ಬಂದಿರೋದ್ರಿಂದ ಶಿವನಿಗೆ ಕ್ಷೀರಾಭಿಷೇಕ ನಿಮ್ಮ ಒಂದು ಹೆಸರಿನಲ್ಲಿ ಮಾಡಿಸಿ. ಅದೇ ರೀತಿ ಶಿವನಿಗೆ ಸಂಬಂಧಪಟ್ಟಂಥ ಶಿವಸ್ತುತಿ ಆಗಿರ್ಬೋದು, ಶಿವ ಅಷ್ಟೋತ್ತರ ಆಗಿರ್ಬೋದು, ಜಪ ತಪಗಳನ್ನು ಮಾಡಿ. ಅದೇ ರೀತಿ ಬ್ರಾಹ್ಮಣರಿಗೆ ದವಸ ಧಾನ್ಯಗಳನ್ನು ದಾನವಾಗಿ ನೀಡಿ. ಇದರಿಂದ ಕೆಲವೊಂದಿಷ್ಟು ಸಮಸ್ಯೆಗಳಾಗಿರ್ಬೋದು, ನಿಮ್ಮ ಆರೋಗ್ಯದ ವಿಷಯಗಳಾಗಿರ್ಬೋದು ಹಾಗೂ ವೈಯಕ್ತಿಕ ಕೆಲವೊಂದಿಷ್ಟು ಸಮಸ್ಯೆಗಳು ನಿವಾರಣೆಯಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಭವಿಷ್ಯ ಮೇಷರಾಶಿಯವರದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ಈ ನಮ್ಮ SSP Jyotishyalaya YouTube ಚಾನಲನ್ನು ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಸೊ ಈ ಒಂದು ವಾರದಲ್ಲಿ ನಾವು ಮಂತ್ರಾಲಯ ಸ್ವಾಮಿಗಳಾದ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯಲ್ಲಿ ಬ್ಯುಸಿಯಾಗಿದ್ದೀವಿ. ಹಾಗಾಗಿ ಯಾವುದೇ ಒಂದು ವಿಡಿಯೋನ ನಾವು ಅಪ್ಲೋಡ್ ಮಾಡಲು ಆಗಿರೋದಿಲ್ಲ. ತೊಂದರೆಗೆ ಕ್ಷಮೆ ಇರಲಿ ಅಂತ ಕೇಳುತ್ತಾ ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.